ಆಣೆ ಪ್ರಮಾಣದ ಮೇಲೆ ನನಗೆ ನಂಬಿಕೆ ಇಲ್ಲ. ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಆಹ್ವಾನ ಮಾಡಿದ್ದಾರೆ, ಇವರು ಹೋಗೋದಿಲ್ಲ ಎಂದಿದ್ದಾರೆ. ಇದು ಅವರಿಬ್ಬರಿಗೆ ಸಂಬಂಧಪಟ್ಟದ್ದು ಎಂದು ಸಿಎಂ ಸಲಹೆಗಾರ ಆಳಂದ ಶಾಸಕ ಬಿ ಆರ್ ಪಾಟೀಲ್ ಅವರು ತಿಳಿಸಿದ್ದಾರೆ. ಕಲಬುರಗಿ ನಗರದಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡಿದ ಆಳಂದ ಶಾಸಕ ಬಿ ಆರ್ ಪಾಟೀಲ್ ಅವರು, ಸಿಟಿ ರವಿ ಬಳಸಿದ ಪದಗಳ ಬಗ್ಗೆ ಅವರ ಪಕ್ಷದವರನ್ನೇ ಕೇಳಿ. ಅವರ ಪಕ್ಷದವರೇ ಲಕ್ಷ್ಮಿ ಹೆಬ್ಬಾಳ್ಕರ್ ಭೇಟಿ ಮಾಡಿ ಸಿಟಿ ರವಿ ಅವರ ಪರವಾಗಿ ಕ್ಷಮೆ ಕೇಳಿದ್ದಾರೆ. ಇದು ಯಾರು ಏನು ಅಂತ ನಾನು ಹೇಳೋದಿಲ್ಲ. ಹಾಗಾಗಿ ಸಿಟಿ ರವಿ ಆ ಪದ ಹೇಳಿದ್ದು ನಿಜ, ಹಾಗೆ ಸಿಟಿ ರವಿ ಅವರು ಹಾಗೆ ಹೇಳ್ಬಾರ್ದಾಗಿತ್ತು ಅಂತ ಮಾಧ್ಯಮದೊಂದಿಗೆ ಹೇಳಿದ್ರು. Mallikarjun Sangolgi, N K S T V four, Kalaburagi.
Arun sir ಸ್ವಲ್ಪ ಹಿಂದಾರ್ ನೀವು.
ನಾನು ನಿಮ್ಮ ಸ್ನೇಹಿತನಾಗಿ
ಸರ್, ಅರುಣ್ ಸರ್ ಹಿಂದ್ರಿ ಸೈಡಿಗೆ
ಸರ್, ಅರುಣ್ ಸರ್ ಹಿಂದ್ರಿ.
ದಯಮಾಡಿ ಯಾವುದು ಕಾಂಟ್ರವರ್ಸಿ ಸಿಗಬೇಡಿ.
ಸರ್, ಅವ್ರ ಕಡೆಗೆ ಹೋಗ್ರಿ.
ನಾ ಹೇಳೋದು ಒಂದು, ನೀವು ಕೊಡೋದು ಹಾಗೆ
ಏ ಆ ಕಡೆ ಅಂತ ಹೇಳ್ರಿ ನೀವೇ
ಅರುಣ್ ಸರ, ಆ ಕಡೆ ಹೋಗ್ರಿ, ಆ ಕಡೆ, ಆ ಕಡೆ ಹೋಗ್ರಿ, ಆ ಕಡೆ.
ನನಗೆ ಅದಕ್ಕೆ ನಾನು ಅದ್ರ ಬಗ್ಗೆ ಬೇಸರ ನನಗೆ.
ಹಾ ಹಾ ಎಸ್, ಓಕೆ. ಹಾ.
ಈ ಹೆಬ್ಬಾಳ್ಕರ್ ಮತ್ತೆ ಸಿ ಟಿ ರವಿ ಅವರು ಪ್ರಕರಣ ಇವತ್ತು ಮತ್ತೆ ಮತ್ತೆ ಸಲ ಹೋಗೋಣ, ಹಂಗೆ ಹಿಂಗೆ ಅಂತೇಳಿ ಆಣೆ ಪ್ರಮಾಣ ಯಾವ ರೀತಿ ವಿಶ್ಲೇಷಣೆ ಮಾಡ್ತಾರೆ?
ನನಗೆ ಈ ಆಣೆ ಪ್ರಮಾಣ ಇದ್ರ ಮೇಲೆ ನನಗೆ ನಂಬಿಕೆ ಇಲ್ಲ. ಅವರೇನೋ ಆಹ್ವಾನ ಮಾಡಿದ್ದಾರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು, ಇವರು ಹೋಗಲ್ಲ ಅಂತ ಹೇಳಿದ್ದಾರೆ. ಇದು ಅವರಿಬ್ಬರಿಗೆ ಸಂಬಂಧಪಟ್ಟದ್ದು.
ಅಲ್ಲ, ಅಲ್ಲಿ ಹೇಳಿಕೆ ನೀಡಿರುವಂಥದ್ರ ಬಗ್ಗೆ ಕೂಡ ಏನ್ ಹೇಳ್ತಾರೆ?
ಅವರು ಬಳಸಿದಂಥ ಪದಗಳು, ರವಿ ಬಳಸಿದಂಥ ಪದ ಅವ್ರ ಪಕ್ಷದವ್ರಿಗೆ ಕೇಳಿ ಲಕ್ಷ್ಮೀ ಹೆಬ್ಬಾಳ್ಕರಿಗೆ ಭೇಟಿ ಮಾಡಿ ಹೇಳಿದ್ದಾರೆ.
ಮೊಬೈಲ್ ಹೌದು, ಮೊಬೈಲ್
ಸಾರಿ, ಅವ್ರ ಪರವಾಗಿ ನಾವೇ ಕ್ಷಮೆ ಕೇಳ್ತೀವಿ ಅಂತ ಹೇಳಿದ್ದಾರೆ.
ಮೊಬೈಲ್ ಅಣ್ಣ ಸ್ವಲ್ಪ ಹಿಂದಕ್ಕೆ ಬರ್ರಿ.
ಇದು ಯಾರು ಏನು ಅಂತ ನಾನು ಹೇಳಲ್ಲ ಅವರು. ಹಾಗಾಗಿ ಹೇಳಿದ್ದು ನಿಜ, ಯಾರು ರವಿಯವರು, ಅವ್ರು ಹೇಳಬಾರ್ದಾಗಿತ್ತು ಮಾತು. ಆ ಮಾತು ಯಾವುದೇ ಪಕ್ಷದ ರಾಜಕಾರಣಿಗಳಿಗೂ ಕೂಡ ಸಲ್ಲದಂಥ ಮಾತು, ಅಂಥ ಮಾತುಗಳು ಹೇಳಬಾರ್ದಾಗಿತ್ತು.
ಇದು ಅದಾದ್ಮೇಲೆ ಕೇಸ್ ಆಗ್ತಾ ಇಲ್ಲ, ಅವ್ರು ಕೊಟ್ಟು ಕೇಸ್ ಮಾಡ್ಕೊಂತಾರೆ, ನಮ್ಗೆ ಕೊಟ್ಟು ಕೇಸ್ ಮಾಡ್ಕೊಂಡಿಲ್ಲ.
ನಿಮ್ಗೆ ಗೊತ್ತಿಲ್ಲ.
ಈಗ ಶಾಸಕರ ಅನುದಾನ ಬಗ್ಗೆ ಮಾತಾಡ್ತಿದ್ರಿ ಹೊರಗ.